ಹಾಯ್ ಬಾವಾ.
ಹ್ಞೂ ಭಾವನ ಯಾರನ್ನು ಕರೀತಿದ್ದೆ ನೀನು? ಯಾರನ್ನು ಕರೀತಿದ್ದೆ ನೀನು?
ಹ? ನಿಮ್ಮನ್ನೇ.
ನನ್ನ
ಹೂ ಬಾವಾ, ನಂಗೆಲ್ಲ ವಿಷಯ ಗೊತ್ತು.
ಏನು ವಿಷಯ ಗೊತ್ತು?
ಏನಿಲ್ಲ ಬಾವ.
ಇವಳು ತಮ್ಮನ ಸ್ವಲ್ಪ ಜಾಗ್ರತೆ ಆಗಬೇಕು. ಅವಳು ಹೇಳ್ತಿದ್ದು ತಮ್ಮನಿಗೆ ಸ್ವಲ್ಪ ಡೌಟ್ ಬಂದರೆ ಏನೇನೋ ಮಾತಾಡಿ ಎಲ್ಲ ವಿಷಯ ತಿಳ್ಕೊಳ್ತಾನೆ ಅಂತ. ಇವನು ಇವನು ಇದೇ ಥರ ಖತರ್ನಾಕ್ ಬುದ್ಧಿ ಯೋಚನೆ ಮಾಡ್ತಿದ್ದಾನ ಅಂತ.
ಯಾಕೆ ಬಾವ, ಏನ್ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲ.
ಏನಿಲ್ವಾ? ನಂಗೆಲ್ಲ ಗೊತ್ತಲ್ವಾ ಬಾವ? ಏನ್ ಗೊತ್ತು ನಿಂಗೆ? ಎಲ್ಲಾನು ಗೊತ್ತು ಬಾವ. ನೀವು ಅಕ್ಕನ್ ಲವ್ ಮಾಡ್ತಿರೋದು, ಅಕ್ಕ ನಿಮ್ಮನ್ ಲವ್ ಮಾಡ್ತಿರೋದು ಎಲ್ಲ ಗೊತ್ತು.
ಗೊ- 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 ಗೊತ್ತಾ? ಗೊ- ಅದು ಹೇಗೆ ಗೊತ್ತಾಯ್ತು? ಅವಳು ಹೇಳಿದ್ಲಾ?
ಇಲ್ಲಪ್ಪ, ನೀವು ಮೊನ್ನೆ ಬೀಚಿಗೆ ಹೋಗಿದ್ರಲ್ವಾ, ಎಲ್ಲ ನೋಡ್ದೆ ನಾನು ಈಚೆಯಿಂದ ಕದ್ದು ಮುಚ್ಚಿ.
ಹಾಂ, ಹೌದಾ?
ಹೌದು ಬಾವ. ಅಕ್ಕ ಏನಂದ್ಲು ಮತ್ತೆ? ಅಷ್ಟೇ ಅಂದಿದ್ದು.
ಹೇ ಸಾರಿ ಕಣ ಸಚಿನ್, ನಂಗೆ ಹೇಳಕ್ ಮರ್ತೋಯ್ತು.
ಅದೇ ನಿಮಗೆಲ್ಲ ಮರ್ತೋಗುತ್ತೆ, ನಾನು ಮಾತ್ರ ಏನು ಮರಿಬಾರ್ದು. ನೀನು ಈ ಥರ ಮರ್ತು ನನ್ನ ಮರ್ಯಾದೆ ತೆಗಿತಿದ್ದೆ ನೀನು.
ಏನ್ ಬಾವ, ಏನೋ ಗೊಣಗ್ತಿದ್ದೀರಾ?
<laughs> ಏನಿಲ್ಲಪ್ಪ.
ಹಾ ಸರಿ ಬಾವ, ಬನ್ನಿ ಬಾವ, ಡ್ಯಾನ್ಸ್ ಮಾಡೋಣ.
ಇಲ್ಲ ಇಲ್ಲ, ನೀವು ಮಾಡಿ, ನಂಗೆ ಡ್ಯಾನ್ಸ್ ಬರಲ್ಲ.
ಹೌದಾ?
ಅಂದ ಹಾಗೆ ನಿಮ್ಮ ಲವ್ ಎಲ್ಲಿ ಮುಟ್ಟ ಬಂತು?
ನನ್ ಲವ್?
ಹ್ಞೂ, ನಿಂದು ಮತ್ತೆ ಸೌಮ್ಯ.
ಓ, ಅದನ್ನ ಅಕ್ಕ ಹೇಳಿದಳ ನಿಮಗೆ? <laughs> ಅದು ಏನಿಲ್ಲ, ಅವಳೇನು ಲವ್ ಮಾಡ್ತಾಳೋ ಗೊತ್ತಿಲ್ಲ ನನಗೆ.
ಹೌದಾ? ಅನು ಏನಾದರೂ ಕೇಳ ಅನು.
ಬಾವ, ನೀವು ಸಹ ಕೇಳಿ, ನಿಮ್ಮನ್ನು ಇಷ್ಟಪಡ್ತಾಳೆ ಅಣ್ಣ ಅಣ್ಣ ಅಂತ.
ಓ ಹೌದಾ, ಸರಿ ಸರಿ.
ಅಕ್ಕ ನೀನ್ ಕೇಳಿ ಅವಳ ಜೊತೆ.
ಏನು ನೀವು ಮಾತಾಡ್ತಿದ್ದೀರಾ? ಏ ಎಂತ ಗೊತ್ತಾ ಸೌಮ್ಯ? ಏನ್ ಹೇಳು ಅನು? ಅದು ಏನಿಲ್ಲ, ಸುಮ್ಮನೆ ಕಣೆ.
ಅಕ್ಕ ಹೇಳೆ, ಹೇಳಕ್ಕ.
ಏ ಸುಮ್ಮನಿರು.
ಏನ್ ಸುಮ್ಮನೆ ಹೇಳು ಅವಳ ಜೊತೆ.
ನಿಂಗೇನು ಸ್ವಲ್ಪ ಸುಮ್ಮನಿರು, ನಾನು ಹೇಳ್ತೀನಿ.
ಏ ಹೇಳ ಅನು.
ಹೇಳ್ತೀನಿ ಇರು.
ನೋಡು, ಭಾವನೆ ಹೇಳಾಯ್ತು, ಹೇಳು ಅಂತ.
ಸಾಕು ಸಾಕು ನಿಂದು.
ಬೇಗ ಹೇಳು.
ಸುಮ್ಮನೆ ಇರ್ತೀಯ ಅಲ್ವೋ?
ಸರಿ, ಇರ್ತೇನೆ. ಅಕ್ಷಯ್.
ಛೀ, ಅಪಶಕುನ.
ಅಕ್ಕ, ಹಾಗಾದ್ರೆ ಹೇಳ್ಬೇಡಿ ಇವಾಗ.
ಏನಿಲ್ಲ ಬಿಡು. ಏನಾಯ್ತಾನು? ಅಲ್ಲ ಸೌಮ್ಯ, ನಿಂಗೆ ಒಂದು ವಿಷಯ ಕೇಳಲ್ಲ? ಕೇಳು, ಅದಕ್ಕೇನು? ಏನಿಲ್ಲ, ನಿಂಗೆ ಲವ್ ಮ್ಯಾರೇಜ್ ಇಷ್ಟನಾ ಅರೇಂಜ್ ಮ್ಯಾರೇಜ್ ಇಷ್ಟನಾ? ನಂಗೆ ಗೊತ್ತಿಲ್ಲ ಅದೆಲ್ಲ. ಯಾಕೆ? ನಾನ್ ಲವ್ ಮಾಡಿಲ್ಲಲ್ಲ ಅದಕ್ಕೆ. ಒಂದ್ ವೇಳೆ ನೀನು ಯಾರು ಲವ್ ಮಾಡಿದ್ರೆ?
ಏನ್ ಹೇಳ್ಬೋದು ಇವಾಗ? ಹೇಳ್ಬೋದಾ?
ನನ್ನ ಲವ್ ಮಾಡಿದ್ರೆ ನಾನೇನ್ ಮಾಡ್ಲಿ? ನಾನ್ ಲವ್ ಮಾಡಲ್ಲ.
ಇವಳೇನು ಈಗ ಹೇಳ್ತಿದ್ದಾಳೆ ಅಕ್ಕ?
ನಾನೇನ್ ಮಾಡ್ಲಿ? ಏ ಲವ್ ಅಂದ್ರೆ ನಿಂಗೆ ಗೊತ್ತಿಲ್ವಾ? ಎಷ್ಟು ಒಳ್ಳೇದಿದೆ ಗೊತ್ತಾ ನಿಂಗೆ? ಇಲ್ಲ ಕಣೆ, ಮನೇಲಿ ಒಪ್ಪಿದ್ರೇನೆ ಮದ್ವೆ ಆಗೋದು ನಾನು. ಮನೇಲಿ ಒಪ್ಪಿದ್ರೆ ಮದ್ವೆ ಆಗ್ತೀಯಲ್ವಾ? ಹ್ಞೂ ಆಗ್ತೀನಿ. ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಒಳ್ಳೇದಲ್ವೇನೆ? ಹ್ಞೂ ಕಣೆ, ಹೌದು.
ಇದಕ್ಕಾದ್ರೂ ಒಪ್ತಾಳ? ಛೆ.
ಬಾವ ಏನು ವರಿ ಮಾಡಬೇಡ, ಒಪ್ಕೊಳ್ತಾರೆ ಬಿಡು.
ಬಾವ, ನೀವು ಈಗ ಹೇಳ್ತೀರಾ, ಆದ್ರೆ ಅವಳು ಒಪ್ಕೋಬೇಕಲ್ಲ. ನನ್ ಕನ್ಸೆಲ್ಲ ನುಚ್ಚು ನೂರಾಯ್ತು ಬಾವ.
ಏನ್ ಮಾಡ್ಲಿ ಬಾವ ನಾನು?
ಅಯ್ಯೋ, ಅದಕ್ಕೆ ಹತ್ರ ಆಗುತ್ತಾ?
ಮತ್ತೆ ಅಂತ ಬಾವ ಹೀಗೆಲ್ಲ ಆಯ್ತಲ್ಲ.
ಬೇಜಾರು ಮಾಡ್ಕೋಬೇಡ, ಅವಳು ಒಪ್ಕೋತಾಳೆ ಬಿಡು.
ಏನು ಒಪ್ಕೋತಾಳೋ ಏನೋ ನೋಡಿ, ಇವಾಗಲೇ ಹೀಗೆ ಹೇಳ್ತಾಳ ಬಾವ.
ಅಯ್ಯೋ.
ನಿಮ್ದೆಲ್ಲ ಲವ್ ಸಕ್ಸಸ್ ಆಯ್ತು, ನಂದು ಲವ್ ಸಕ್ಸಸ್ ಆಗ್ಬೇಕಲ್ಲ ಬಾವ.
Don't worry ಬಾವಾ.
ಯಾಕಮ್ಮ ಇದನ್ನೆಲ್ಲ ಕೇಳ್ತಿದ್ಯಾ? ಅಯ್ಯೋ, ಸುಮ್ಮನೆ ಕೇಳ್ದೆ ಕಣೆ. ಹೀಗೆ ಲವ್ ಇಲ್ಲದವ್ರು ಯಾರಿದ್ದಾರೆ? ಅದೆಲ್ಲ ಯಾಕೆ ಹೇಳ್ತೀಯಾ? ನಿಂಗ್ ಲವ್ ಇಲ್ಲ, ಆಮೇಲೆ ಸಿದ್ದುಗ್ ಲವ್ ಇಲ್ಲ, ಆಮೇಲೆ ಸಚಿನ್ ಲವ್ ಇಲ್ಲ. ನಾವು ಮೂರು ಜನ ನಾಲ್ಕು ಜನ ಇದೀವಲ್ವಾ? ಹೌದು ಹೌದು ಸೌಮ್ಯ, ಹೌದು. ಸಿದ್ದು ಯಾಕೆ ಮುಖ ಚಪ್ಪ ಮಾಡ್ಕೊಂಡೇನೆ? ಏನಿಲ್ಲ, ಅವ್ನು ಬೆಳಿಗ್ಗೆಯಿಂದಲೇ ಸರಿ ಇಲ್ಲ ಮುಖ. ಹೌದಾ? ಸಿದ್ದು, ಏನಾಯ್ತು?
ಏನಿಲ್ಲ.
ಯಾಕೆ ಡಲ್ ಆಗಿದ್ಯಾ?
ಸುಮ್ಮನೆ.
ನೀನ್ ಡಲ್ ಆಗಿದ್ರೆ ಚೆನ್ನಾಗಿ ಕಾಣಲ್ಲ ಸಿದ್ದು.
ಹ್ಮ್ ನಿಂಗೇನು ಗೊತ್ತು ನನ್ನ ನೋವು? ನಾನು ನೀನು ಟ್ರೂ ಆಗಿ ಲವ್ ಮಾಡ್ತಾ ಇದ್ರೆ ನೀನು ಲವ್ ಮಾಡ್ತಿಲ್ಲ. ಬೇಜಾರಾಗ್ತದೆ ಮನ್ಸಲ್ಲಿ ಎಲ್ಲ ಹೇಳ್ಕೊಂಡು ನುಂಗ್ಕೋಬೇಕು.
ಸಿದ್ದು, ಅಳ್ತಿದ್ಯೇನೋ?
ಇಲ್ಲ ಇಲ್ಲ.
ಅನು, ಅನು.
ಹ್ಮ್, ಏನು?
ಈಚೆ ಬಾ.
ಏನೇ?
ಈಚೆ ಬಾ ಅಂದೆ.
ಏನ್ ಸರಿ ಹೇಳ.
ಅಯ್ಯೋ, ಅರ್ಥ ಆಗಲ್ವಾ? ಈಚೆ ಬಾ.
ಯಾಕೆ?
ಅವಳು ಅಳ್ತಿದ್ದಾನಲ್ವಾ, ಅವಳು ಸಮಾಧಾನ ಮಾಡ್ತಾಳೆ, ನಿಂಗೆ ಈ ಕಡೆ ಬಾ.
ಆ, ಆ, ಓ, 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 ಅರ್ಥ ಅರ್ಥ ಆಯ್ತು, ಅರ್ಥ ಆಯ್ತು. ಅಲ್ಲ ತಮ್ಮ, ನಮ್ಮ ಆ ಕಡೆ ಹೋಗಿ ಬರ್ತೇನೆ.
ಹ್ಮ್
ಬಾ, ನಡಿ ನಡಿ, ನಾವು ಆ ಕಡೆ ಹೋಗೋಣ.
ಸರಿ ಸರಿ, ಹೋಗೋಣ ಬಾ.
ಕೈ ಕೊಡು.
ಬೇಡ.
ಏ ಕೊಡು, ಏನಾಗಲ್ಲ.
ಬೇಡ ಅಂದೆ ಅಲ್ಲ.
ಸರಿ ಆಯ್ತು, ಬೇಡ.
ಕೊಡು. ಹ್ಮ್, ಹೋಗೋಣ.
ಹ್ಞೂ, ಸರಿ ಸರಿ.
ಹ್ಮ್
ಫುಲ್ ಖುಷಿಯಾ?
ಹ್ಮ್, ಯಾಕಂತ ನಿಂಗೆ ಗೊತ್ತಿಲ್ವಾ?
ಗೊತ್ತು ಗೊತ್ತು.
ಹ್ಮ್.
ಸರಿ ಸರಿ, ಬಾ.
ಹ್ಮ್, ಸರಿ.
ಛೆ, ನಾನೇನೋ ಅಂದ್ಕೊಂಡಿದ್ದೆ, ಆದ್ರೆ ಇವಳಿಗೆ ನಾನು ಇಷ್ಟ ಇಲ್ವೇನೋ.
ಸಿದ್ದು, ಸಿದ್ದು, ಏನಾಯ್ತು? ಆಮೇಲೆ ಹೋದ್ಲು?
ಅಮ್ಮ, ಗೊತ್ತಿಲ್ಲ ಎಲ್ಲಿ ಹೋದ್ರು ಇವರಿಬ್ರು. ಯಾವ ಕಡೆ ಹೋದ್ರು ಹೇಳಿ ಹೋಗ್ಬೇಕಲ್ವಾ?
ಏನು, ಎಲ್ಲಿ ಹೇಳದೆ ಹೋದ್ರು?
ನನಗೂ ಗೊತ್ತಿಲ್ಲ. ನಾನು ಈಗ ಯೋಚನೆ ಮಾಡ್ತಾ ಇದ್ದೆ ಏನೋ.
ಅಯ್ಯೋ, ಯಾಕೆ ಯೋಚನೆ ಮಾಡ್ತೀಯ? ನೀನು ಯೋಚನೆ ಮಾಡಬೇಡ.
ಹೌದೌದು, ನೀನು ಲವ್ ಮಾಡ್ತಿದ್ರೆ ನಾನು ಏನೇನು ಯೋಚನೆ ಮಾಡ್ತಿರ್ಲಿಲ್ಲ.
ಅಯ್ಯೋ, ನೀನೇನೋ ಗೊಣಗ್ತಿದ್ಯಾ, ನಂಗೆ ಏನು ಅರ್ಥ ಆಗ್ತಿಲ್ಲ.
ಏನು ಅರ್ಥ ಆಗ್ತಿಲ್ಲ ನಿಂಗೇನು ಅರ್ಥ ಆಗ್ಲಿಕ್ಕಿಲ್ಲ.
ಏನಾಯ್ತು?
ಏನಿಲ್ಲ ಬಿಡು, ನಾನು ಆ ಕಡೆ ಹೋಗ್ತೀನಿ.
ಸಿದ್ದು, ಇರು.
ಹ? ಕೈ ಹಿಡ್ಕೊಂಡ್ಲೆ ಇವಳು. ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಯಿತು. ಅದೇ ಕೈ ಹಿಡಿದು ಲವ್ ಮಾಡಿದ್ವಿ ಅಂತಲ್ಲ, ಇಲ್ಲ ಅಲ್ಲ.
ಸಿದ್ದು, ನಿನ್ ಜೊತೆನೂ ಹೇಳ್ಬೇಕು.
ಹೌದಾ? ಏನು?
ಈ ಕಡೆ ತಿರುಗ್ಬೋದಲ್ವಾ?
ಏನಿಲ್ಲ, ಹೇಳು ಹೇಳು.
ಸರಿ ಸರಿ, ಏನಿಲ್ಲ ಬಿಡು.
ಏನಾಯ್ತು ಹೇಳು.
ನಾನು ನಾಳೆ ಊರಿಗೆ ಹೋಗ್ತೇನೆ.
ಇದನ್ನ ಹೇಳಲಿಕ್ಕೆ ಕರ್ದ್ಲ ಇವ.
ಸಿದ್ದು, ನೋಡಲ್ವಾ?
ಹ್ಞೂ ಸರಿ, ಹೋಗು.
ಯಾಕೆ ಹೋಗು, ನೀವು ಬರಲ್ವಾ?
ನಾವಾ?
ಹ್ಞೂ, ನೀನು ಮತ್ತೆ ನಿನ್ನ ಅಕ್ಕ ಬರಲ್ವಾ ಮನೆಗೆ?
ನಾನು ಬರಬೇಕಾ?
ಹ್ಞೂ, ಹೌದು.
ಹಾಂ ಸರಿ ಆಯಿತು. ಅಕ್ಕ ಏನಂದ್ಲು?
ಅಕ್ಕ ಅಂದಿದ್ದು ನಾವು ಬರ್ತೀವಿ ಅಂತ.
ಸರಿ ಸರಿ, ನಾ ಆಚೆ ಹೋಗ್ತೀನಿ.
ಯಾಕೋ? ಇರು, ನಾನೇ ಮುಂದೆ ಹೋಗ್ತೀನಿ.
ಹೇ ಹೇ ಮೆಲ್ಲ.
Thanks ಕಣೋ ಸಿದ್ದು, ಹುಡ್ಕೊಂಡಿದ್ದಕ್ಕೆ.
ಹ್ಞೂ ಹ್ಞೂ ಪರವಾಗಿಲ್ಲ. ಸರಿ, ನಾ ಆಚೆ ಹೋಗ್ತೀನಿ ಒಂದ್ಸಲ.
ಈಚೆ ಸಿದ್ದು, ನಿಲ್ಲು.
ಇವಳೇನು ಕೈ ಹಿಡ್ಕೊತಿದ್ದಾಳಲ್ಲ. ಸಾರಿ ಸಾರಿ.
ಪರವಾಗಿಲ್ಲ ಬಿಡು.
ತಿರುಗುವಾಗ ಬೈ ಮಿಸ್ಟೇಕ್ ಅದು.
ಛೆ, ಈ ಥರ ಯಾಕೆ ಆಗ್ತಿದೆ? ಎಲ್ಲರೂ ಯಾಕೆ ಬಗ್ಬಿಡ್ತಿದ್ದಾರೆ?
ಯಾಕೆಲ್ಲರೂ ಬೊಬ್ಬಡಿದಿದ್ದಾರೆ?
ನಂಗೆ ಗೊತ್ತಿಲ್ಲ. ಹ್ಮ್ ಕಣ್ ಕಣ್ಣೆ ನೋಡ್ತಿದ್ದಾಳೆ ಇವಳು. ಲವ್ ಆಯ್ತಾ ಇವಳಿಗೆ?
ಸಿದ್ದು, ನೀನ್ ಕಂಡ್ರೆ ನಂಗೆ ತುಂಬ ಇಷ್ಟ ಸಿದ್ದು. ಆದರೆ ನಂಗೆ ಹೇಳಕ್ ಭಯ ಆಗ್ತಿದೆ. ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಅಂತ ಭಯ. ಆದರೆ ನೀನೆಷ್ಟಾದ್ರೂ ಸಿಟಿ ಅವನು, ನಾನೆಷ್ಟಾದ್ರೆ ಹಳ್ಳಿ ಅವಳು. ನನ್ನನ್ನು ಲವ್ ಮಾಡ್ಲಿಕ್ಕಿದ್ಯಾ? ಇಲ್ಲ, ಇದೆಲ್ಲ ನನ್ನ ಕನಸು ಅಷ್ಟೇ.
ಇವಳು ಯಾಕೆ ನನ್ನನ್ನೇ ನೋಡ್ತಿದ್ದಾಳೆ? ಓಯ್ ಸೌಮ್ಯ, ಸೌಮ್ಯ.
ಸಿದ್ದು, ಸಿದ್ದು, ಕರ್ದ್ಯಾ?
ಹಾ ಹೌದು, ಏನೋ ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ ಸಿದ್ದು, ನಾನು ನನ್ನ ಕನಸಿನ ಲೋಕಕ್ಕೆ ಹೋಗ್ತಾ ಇದ್ದೆ.
ಏನೋ ಅಂದಾಗಾಯ್ತು.
ಏನಿಲ್ಲ. ವಾವ್, ಇದ್ಯಾರು ಈ ತರ ಬಬಲ್ಸ್ ಬಿಡ್ತಿದ್ದಾರೆ?
ವಾ, ಹೌದು ಅಲ್ವಾ?
ಸಿದ್ದು, ಯಾಕೆ ನೀನು ಈ ತರ ಡಲ್ ಆಗಿದ್ದೀಯ? ಸ್ವಲ್ಪ ನಗಾಡು.
ಹ್ಞೂ ಸರಿ.
ವಾವ್, ಸಖತ್ತಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತಿದ್ದು.
ಹೌದು, ಇದನ್ನೆಲ್ಲ ಯಾರು ಮಾಡಿಸಿರೋದು? ಅದು ನಮಗಿಬ್ರಿಗೆ ಅಕ್ಕನ ಹೇಗೆ?
Wow, super.